ಇದು ಎಷ್ಟು ವೇಟ್ ಹೊರ್ತೈತ್ರಿ ಇದ್ರಿ? ಇಲ್ಲೆಲ್ಲ ಸ್ಪ್ರೇ ಯಾವ ಇದ್ರಂಗೆ ಆಗತ್ತೆ ರೀ? ಯಾವ್ಯಾವ ಬೆಳೆಗೆ ಹೊಡಿತೀರಿ? ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನಲ್ ನೋಡಿಗರಿಗೆ. ಇವತ್ತಿನ ದಿನ ನೋಡ್ರಿ, ಒಂದು ವಿಶೇಷವಾದಂಥ ಒಂದು ತಂತ್ರಜ್ಞಾನದ ಒಂದು ವಿಶೇಷ ಐತಿ ನೋಡ್ರಿ. ಇಲ್ಲಿ ಔಷಧಿಗಳನ್ನ ಇದರ ಮಿಕ್ಸ್ ಮಾಡತ್ತಾರ. ಈ ಥರ ಮಿಕ್ಸ್ ಮಾಡಿ ನೋಡ್ರಿ, ಹೊಲಗಳಿಗೆ ಔಷಧಿ ಸಿಂಪಡಣೆ ಮಾಡುವಂಥ ಒಂದು ವಿಧಾನ ನೋಡ್ರಿ. ಈ ವಿಧಾನದೊಳಗೆ ಯಾವ ಯಾವ ಥರದ ಒಂದು ಔಷಧಿಗಳನ್ನು ಹೊಡಿತಾರ, ಅವುಗಳಿಗೆ ಎಷ್ಟು ಚಾರ್ಜ್ ಮಾಡ್ತಾರ, ಆನಂತರ ಈ ಡ್ರೋನನ್ನು ಹೆಂಗೆ ಮೇಂಟೈನ್ ಮಾಡ್ತಾರ. ಬರ್ರಿ, ಈ ಒಂದು ಡ್ರೋನಿನ ಮಾಹಿತಿ ಯಾವ ರೀತಿ ಕೆಲಸ ಮಾಡ್ತೈತಿ ತಿಳಿಯೋಣ.
ಈಗ ಅದು ಔಷಧಿ ಎಲ್ಲಿ ಹೋಗೈತೆ ಅಲ್ಲಿ ಹೋಗುತ್ತೆ ಸರ್. ಈಗ ಹೊಳ್ಳಿ ರಿಟರ್ನ್.
ತಾನು ಆಟೋಮೆಟಿಕಲಿ ಹೋಗುತ್ತನ್ರಿ?
ಹಾಂ ಸರ್, ಹಾಂ ಸರ್, ಹಾಂ, ಅಲ್ಲೇ ಹೋಗುತ್ತೆ ಸರ್ ಔಷಧ.
ಎಲ್ಲಿ ಆಗಿರ್ತೈತೆ ಅಲ್ಲಿಗೆ ರೀ?
ಔಷಧ ಎಲ್ಲ ಇರುತ್ತಲ್ಲ ಅಲ್ಲೇ ಹೋಗಿ ಸ್ಟಾರ್ಟ್ ಆಗುತ್ತೆ ಸರ್ ಔಷಧ.
ಹಾಂ ರೀ. ಈಗಿನ ಔಷಧ ಸ್ಟಾರ್ಟ್ ಆಗಿಲ್ಲ ರೀ, ಹಂಗೆ ತಾನ ಹಾರಿ ಹೋತ ಆ ರೀತಿ.
ಏನಾಗಿಲ್ಲ ಸರ್. ಹಾಂ, ತಾನೇ ಹಾರ ಇಲ್ಲಿ ನಾನು ಹಾರ್ಸಿನ ಸರ್.
ಹಾಂ ರೀ.
ಇಲ್ಲಿ ಹಾರ ನಾನು ಡೈರೆಕ್ಷನ್ ಕೊಟ್ಟಿನಿ ಅದಕ್ಕೆ.
ಹಾಂ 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 ರೀ.
ಡೈರೆಕ್ಷನ್ ಕೊಡಂತಲೇ ಏನು ಮಾಡ್ತೈತಿ ಅದು ಔಷಧ ಎಲ್ಲಿ ಖಾಲಿ ಆಗೈತಿ ಅಲ್ಲಿ ಹೋತ್ರಿ ಇವಾಗ ಅದು.
ಈಗ ರೀ ಎಲ್ಲಿ ಆಗಿರ್ತೈತೆ ಅಲ್ಲಿಂದ ಸ್ಟಾರ್ಟ್ ಮಾಡ್ತೈತಿ ಅಂದ್ರೆ ಅಲ್ರಿ, ಈಗ ನಿಮ್ಗೆ ಅಲ್ಲಿ ಆಗಿದ್ದು ಅಲ್ಲಿ ಹೋಗಿ ಸ್ಟಾರ್ಟ್ ಮಾಡ್ತೈತೆ ಅನ್ನೋದು ನಿಮ್ಗೆ ಇದ್ರಾಗೆಲ್ಲ ಇನ್ಫಾರ್ಮೇಷನ್ ಕೊಡ್ತೈತೆ ರೀ?
ಹಾಂ ಸರ್,
ರಿಮೋಟ್ ಕೊಡ್ತೈತಿ.
ಹಾಂ ಸರ್, ಕೊಡುತ್ತೆ ಸರ್, ಕೊಡುತ್ತೆ ಸರ್. ಕೊಳಿಲ್ಲ ಅಂದ್ರೆ ನಮ್ಗೆ ಗೊತ್ತೇ ಆಗಲ್ಲ ಸರ್.
ಹಾಂ ರೀ.
ಯಾಕಪ್ಪ ಇಲ್ಲಿಂದ ಅಲ್ಲಿಗೆ ಮಿನಿಮಮ್ ಅಂದರು 66 ಮೀಟ್ರ್ ಐತೆ ಸರ್. ಈಗ 67 ಸರ್ ಹೆಚ್ಚೈತೆ ಸರ್.
ಈಗ ಎಷ್ಟು ಏರಿಯಾ ಓಡಾಡ್ತೈತಿ ಅಂತೇಳಿ ಅದ್ರದ್ದು ಅಳತೆನೂ ಸಹ ಮಾಹಿತಿ ಸಿಗ್ತೈತೆ ನಿಮ್ಗೆ?
ಹಾಂ, GPS ಮುಖಾಂತರ ನಮಗೆ ಇಷ್ಟ ನಿಮ್ಮ ಲ್ಯಾಂಡು ಪೂರ ಹೇಳಲ್ಲ ಸರ್ ನಾವು.
ಅಳತೆ ಸಿಗ್ತೈತೆ ರೀ. ಹಾಂ ರೀ.
ನಿಮ್ಮ ಲ್ಯಾಂಡ್ನೊಳಗೆ ಎಷ್ಟು ಬೆಳೆ ಇದೆ,
ಹಾಂ ರೀ.
ಈಗ ನಿಮ್ದು 10 ಎಕರೆ ಐತೆ ಅಂದ್ರೆ ಉದಾಹರಣೆ ನಿಮ್ದು 2 ಎಕರೆ, ಒಂದು 2 ಎಕರೆ ನಿಮ್ದು ತೊಗರಿ ಐತಪ್ಪ ಅಂದ್ರೆ ಆ 2 ಎಕರೆ ಅಷ್ಟೇ ನಾವು ಲ್ಯಾಂಡ್ ಇದನ್ನ GPS ಮಾಡ್ತೀವಿ ಸರ್.
ಹಾಂ ಹಾಂ ರೀ.
ಅದ್ರ ಮುಖಾಂತರ ನಾವು ಏನು ಮಾಡ್ತೇವೆ, ಸ್ಪ್ರೇ ಮಾಡ್ತೇವೆ ಸರ್.
ಹಾಂ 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 ಹ್ಞೂ ರೀ. ನೋಡ್ರಿ, ರೈತರಿಗೆ ಒಂದು ಸಹಾಯವಾಗಿ ಯಾವ ರೀತಿ ಕೆಲಸ ಮಾಡ್ತ ನೋಡ್ರಿ ಈ ಡ್ರೋನ್. ನೋಡ್ರಿ, ಇಲ್ಲಿ ಬೆಳೆಗಳಿಗೆ ಔಷಧಿಯನ್ನು ಸ್ಪ್ರೇ ಮಾಡಾಕತ್ತೈತಿ, ಅಂದ್ರೆ ಸಿಂಪಡಣೆ ಮಾಡಾಕತ್ತೈತಿ. ಈ ಔಷಧ ಎಷ್ಟು ನಿಮಿಷವರೆಗೆ ಹೊಡಿತೈತಿ ಸರ್ ಇದು? ಇದ್ರ ಬಗ್ಗೆ ಮಾಹಿತಿ ಹೇಳ್ರಿ ಇನ್ನಷ್ಟು.
ಈಗ ಹೇಳಾಕತ್ತ ನೋಡಿ ಸರ್, 11 ಫಸ್ಟ್ ವೋಲ್ಟೇಜ್ ಅಂತೇಳಿ.
ಇದ್ರ ಮಾಹಿತಿ ಏನ್ರಿ ಈಗ ಇದು ಹೇಳೋದ್ರಿ?
ಅದು ವೋಲ್ಟೇಜ್ ಫಸ್ಟ್ ವೋಲ್ಟೇಜ್ ಐತೆ ಹೇಳೋದು ಸರ್ ಅದು.
ಹಾಂ ರೀ. ಆ ವೋಲ್ಟೇಜಲ್ಲಿಂದ್ರ ರೀ?
ಅಂದ್ರೆ ಈ ಸರ್ ನೆಕ್ಸ್ಟ್ ವೋಲ್ಟೇಜ್ ಅನ್ನೋಟಿಗೆ ವೋಲ್ಟೇಜ್ ಮುಗಿದೆ ಸರ್.
ಹಾಂ ರೀ.
ಅವಾಗ ಏನೈತಿ ನೆಕ್ಸ್ಟ್ ವೋಲ್ಟೇಜ್ನ ನಾವು ಡ್ರೋನ್ ಆಪ್ರೇಟ್ ಮಾಡಂಗಿಲ್ಲ ಸರ್. ಅದನ್ನು ಲ್ಯಾಂಡ್ ಮಾಡ್ಕೊಂಡು ಬ್ಯಾಟ್ರಿ ಚೇಂಜ್ ಮಾಡ್ಕೋಬೇಕು ಸರ್.
ಹಾಂ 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 ರೀ.
ಅದು ಔಷಧಿ ಇದ್ರೂ ನಿಂತು ಬಿಡುತ್ತೆ ಸರ್ ಅದು ಸೆಕೆಂಡ್ ವೋಲ್ಟೇಜ್ ಅಂತೇಳಿ.
ಹಾಂ ಹಾಂ ಅಂದ್ರೆ ಓಹೋ. ಹಾಂ ರೀ.
ಈ ಫಸ್ಟ್ ವೋಲ್ಟೇಜ್ ಅಷ್ಟೇ ಹೇಳತ್ತೆ ಸರ್ ಈಗ ಅದು.
ಹಾಂ ರೀ. ನೋಡ್ರಿ, ರೈತರಿಗೆ ಇದೊಂದು ಭಾಳ ಉಪಯುಕ್ತ ಆಗೈತಿ. ಏಕಂತಂದ್ರೆ ನಾಲ್ಕಾರು ಆಳುಗಳನ್ನು ಹಚ್ಚೋದು ಎಷ್ಟೋ ದಿವ್ಸ ಗಂಟ್ಲೆ, 4 ದಿವ್ಸ ಗಂಟ್ಲೆ ಹಚ್ಬೋದು ಸಾಧಾರಣ ಒಂದು ಬೆಳೆಗೆ ಔಷಧಿ ಸಿಂಪಡಣೆ ಮಾಡ್ಬೇಕಾದ್ರೆ. ಅಂಥದ್ರಲ್ಲಿ ಇದು ಕೆಲವೇ ನಿಮಿಷದೊಳಗೆ ಈ ಥರ ಸ್ಪ್ರೇ ಮಾಡಿ ಕೊಡ್ತೈತಿ. ಇದು ಹಾರಾಡಬೇಕಾದ್ರೆ ರೀ ನಿಮಗೆ ಇದರಲ್ಲಿ ಕೆಲವು ಸಿಗ್ನಲ್ಗಳನ್ನು ಗೊತ್ತಾಗ್ತಾವ ಅಂತಂದ್ರೆ ಅದು ಏನೇನು ಮಾಹಿತಿ ಕೊಡ್ತೈತೆ ರೀ ನಿಮಗೆ? ಕೆಲವೊಂದು ಏನಾದ್ರೂ ಗಿಡ ಬಂದ್ರೆ ಅಥವಾ ಬ್ಯಾಟ್ರಿ ಡಿಮ್ ಆದ್ರೆ ಔಷಧಿ ಬಗ್ಗೆ ಏನು ಮಾಹಿತಿ ಕೊಡ್ತದೆ ಸರ್ ನಿಮಗದು?
ಈಗ ಹೇಳ್ತೈತೆ ನೋಡಿ ಸರ್, ಇದು ಮಷಿನ್ ಹೇಳ್ತೈತೆ ರೀ.
ಹೇಳ್ತ ನಾವು ಸರ್, ಮುಗೀತು ಸರ್, ಔಷಧ ಆಯ್ತು ಸರ್ ಇವಾಗ.
ಹಾಂ, ಔಷಧ ಆಗೋ ಮಾಹಿತಿ ಸಹ ಕೊಡ್ತೈತಿ ಇಲ್ಲೇ ರೀ.
ಔಷಧ ಆಗು ಸಹ ಮಾಹಿತಿ ಸಹ ಕೊಡುತ್ತೆ ಸರ್.
ಅದು ಔಷಧ ಆತಂದ್ರೆ ನೀವು ಅದನ್ನ ರಿಮೋಟ್ ಮಾಡ್ಕೋಬೇಕು ಅಥವಾ ತಾನಾಗೆ ಬರ್ತೈತೆ ಅದು?
ಇಲ್ಲ ಸರ್, ಅಲ್ಲೇ ಸ್ಟಡಿಯಾಗಿ ನಿಂದಿರ್ತದೆ ಸರ್.
ಅಲ್ಲಿಗೆ ನಿಂದಿರ್ತೈತಿ, ಸ್ಟೇ ಆಗ್ತೈತೆ ರೀ.
ಹಾಂ, ಸ್ಟೇ ಆಗಿ ನಿಂದಿರ್ತದೆ ಸರ್.
ಹ್ಞೂ ರೀ. ಅದು ನೀವು ತೊಗೋಬೇಕ್ರಿ, ನೀವು ಹಾಕೋಬೇಕ್ರಿ.
ನಂತರ ಏನೈತೆ, ನಾವು ಅದನ್ನ ರಿಟರ್ನ್ ತೊಗೋಬೇಕು ಸರ್. ಹಾಂ, ಲ್ಯಾಂಡ್ ಮಾಡ್ಕೊಂಡು ನಂತರ ಔಷಧ ಬ್ಯಾಟ್ರಿ ಚೇಂಜ್ ಮಾಡ್ಕೋಬೇಕು.
ಓ, ರೈಟ್ ರೈಟ್. ಒಂದು ಸಾರಿ ಬ್ಯಾಟ್ರಿ ಖಾಲಿ ಆತಂದ್ರೆ ರೀ, ಅಲ್ಲೇ ಸಣ್ಣಲ್ಲೇ ಬೀಳೋ ಸಾಧ್ಯತೆ ಇರ್ತೈತೇನ್ರಿ ಅಥವಾ ನಿಮ್ಮ ಕಡೆ ಬರುವಷ್ಟು?
ಹಾಂ ಸರ್. ಹಂಗಿರಲ್ಲ ಸರ್.
ಹಾಂ
ಸೆಕೆಂಡ್ ವೋಲ್ಟೇಜ್ ಅಂತಂದ್ರೆ ನಿಂತು ಬಿಡುತ್ತೆ ಸರ್.
ಹಾಂ ರೀ.
ಅಲ್ಲಿಂದ ನಾವು ಬರುತ್ತನ ಇರ್ತೈತೆ ಸರ್ ಅದು.
ಇರ್ತೈತಿ ರೀ, ಅಲ್ಲಿಂದ ಬರ್ಬೋದು.
ಹಾಂ, ಅದಕ್ಕೂ ಮೀರಿ ಆ ವೋಲ್ಟೇಜ್ ಮೇಲೆ ಜಾಸ್ತಿ ನಾವು ಇದನ್ನ ಪ್ಲೇಯಿಂಗ್ ಮಾಡಿದೇವೆ ಅಂದ್ರೆ ಬೀಳೋ ಚಾನ್ಸಸ್ ಇರ್ತದೆ ಸರ್.
ಹಾಂ ರೀ. ಹಾಂ ಹಾಂ ಹಾಂ
ಬೀಳೋ ಚಾನ್ಸಸ್ ಏನು ಸರ್, 100ಕ್ಕೆ 100 ಅಷ್ಟು ಬೀಳತೈತ್ರಿ.
ಹ್ಞೂ. ಈಗ ಇದು ರಿಟರ್ನ್ ಬಂತಂದಂಗತ್ರಿ ಈಗ.
ಹಾಂ, ರಿಟರ್ನ್ ಮಾಡಿ ಅಣ್ಣದ ಕೊಡ ಖಾಲಿ ಐತೇನ್ರಿ? ಆಚೆ ಕಡೆ ಕೊಡ.
5 Altitude level first voltage. Disarm.
ಈಗ ಬ್ಯಾಟ್ರಿ ಕ್ಲಾಸ್ ಸಲ ಚಾರ್ಜ್ ಮಾಡಿ ನಾವು ಫುಲ್ ಮಾಡಿದೇವೆ ಅಂದ್ರೆ, ಹಾಂ, 2 ಎಕರೆ ಆಗುತ್ತೆ.
ಹ್ಞೂ ರೀ. ಇದ್ರ ಬ್ಯಾಟ್ರಿ ರೀ ಎಷ್ಟು ಚಾರ್ಜ್ ಬರ್ತದೆ ಸರ್?
ಇದು 2 ಎಕರೆ ಬರುತ್ತೆ ಸರ್. ಒಂದ್ ಸಲ ಬ್ಯಾಟ್ರಿ ಫುಲ್ ಲೋಡ್ ಮಾಡಿ ನಾವು ಹಾಕಿದೀವಿ ಅಂದ್ರೆ, ಒನ್ ಟೈಮ್ ಪ್ಲೇಯಿಂಗ್ ಇದು ಹರಿಸಿದೀವಿ ಅಂದ್ರೆ 2 ಟ್ಯಾಂಕ್ ಬರುತ್ತೆ ಸರ್.
ಹ್ಞೂ ರೀ.
2 ಟ್ಯಾಂಕು ಇಲ್ಲ 2 ಎಕರೆ ಕನ್ಸಿಡರ್.
2 ಎಕರೆ. ಹಾಂ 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 ಹಾಂ.
ಹಾಂ ಸರ್.
ಈಗ ಇದು ಬ್ಯಾಟ್ರಿ ತೆಗೆದ್ರೇನು ರೀ?
ಹಾಂ ಸರ್.
ಮತ್ತು ಬೇರೆ ಬ್ಯಾಟ್ರಿ ಏನು ರೀ?
ಹಾಂ ಸರ್.
ಹೀಗೆಲ್ಲ ನೀವು ಬ್ಯಾಟ್ರಿ ಇಟ್ಕೋಬೇಕು, ನೀವು ಎಷ್ಟು ಬೇಕೋ ಅಷ್ಟು ಇಟ್ಕೊಂಡಿರ್ಬೇಕು ನೀವು ಇದನ್ನು ಮೇಂಟೈನ್ ಮಾಡ್ಬೇಕಾದ್ರೆ.
ಹಾಂ ಸರ್, ನಮ್ದು 7 ಬ್ಯಾಟ್ರಿ ಇದೆ ಸರ್ ನಮ್ದು.
ಓಹೋ ಹೋ, ಬೇಕಾದಷ್ಟುವರೆಗೂ ಹಾರಿಸ್ಬೋದು ರೀ.
ಹಾಂ, ಬೇಕಾದಷ್ಟು ಇಡ್ಬೋದು ಸರ್. ಒಂದು ಬ್ಯಾಟ್ರಿ ಏನೈತೆ ಸರ್, 2 ಎಕರೆ ಅಂದ್ರೆ 10 ನಿಮಿಷ ಸರ್.
2 ಎಕರೆ ಬರ್ತೈತೆ ರೀ. 10 ನಿಮಿಷ ಅಷ್ಟೇ ಬರ್ತೈತೆ ರೀ.
ಹಾಂ, 10 ನಿಮಿಷ ಅಷ್ಟೇ ಸರ್.
ಇದು ಚಾರ್ಜ್ ಆಗಕ್ಕೆ ಎಷ್ಟು ಟೈಮ್ ತೊಗೋತೈತೆ ರೀ ಇದು?
45 ನಿಮಿಷ ತಗೋದು ಸರ್.
ಒಂದು ಬ್ಯಾಟ್ರಿ ಫುಲ್ ಆಗಕ್ಕೆ ರೀ.
ಹಾಂ ಸರ್, 45 ನಿಮಿಷ.
ಇವು ಬ್ಯಾಟ್ರಿ ಎರಡು ಅದಾವ ಅಥವಾ ಅದ್ರ ಸೆಟ್ಟಿಂಗ್ ಹಂಗೈತ್ರಿ, ಅದ್ರದ್ದು ಆಕಾರನ ಹಂಗೈತ್ರಿ?
ಇಲ್ಲ ಸರ್, ಇದು ಸಿಂಗಲ್ ಸಿಂಗಲ್ ಬೇರೆ ಬೇರೆ ಸರ್. ಇದು ಇವೆರಡು ಕೂಡಿ ಒಂದು ಸೆಟ್ ಸರ್ ಇದು.
ಹ್ಞೂ ರೀ. ನೀವು ಮಾಡ್ಸಿರೋ ಅಥವಾ? ಹಾಂ ಹ್ಞೂ ರೀ.
ಈ ಡ್ರೋನ್ ಪ್ಲೇಯಿಂಗ್ ಆಗ್ಬೇಕಂದ್ರೆ 2 ಬ್ಯಾಟ್ರಿ ಕೂಡಿದಾಗ.
ಹಾಂ, ಎರಡು ಬ್ಯಾಟ್ರಿ ಮಿನಿಮಮ್.
ಹಾಂ ಸರ್, ಇದ್ರದ್ದು ಕೆಪಾಸಿಟಿ ಕಮ್ಮಿ ಇರುತ್ತೆ ಸರ್.
ಹಾಂ ಹಾಂ, ರೈಟ್ ರೈಟ್. ಹಾಂ ರೀ.
ಇದು ಎಷ್ಟು 22 mAh ಐತೆ ಸರ್ ಇದು.
ಅದೇ ಬ್ಯಾಟ್ರಿ ಬೇರೆ, ಅದೇ ಬ್ಯಾಟ್ರಿ ಬೇರೆ ರೀ.
ಹಾಂ ಸರ್, ಅದೇ ಬೇರೆ ಇದು ಬೇರೆ. ಅಂದ್ರೆ ಒಂದು ಬ್ಯಾಟ್ರಿ ಏನೈತೆ ಸರ್?
ಒಂದನ್ನು ಎರಡು ಮಾಡಿ ಇಟ್ಟಿಲ್ಲ ನೀವು ರೀ.
ಹಾಂ ಸರ್.
ಒಂದನ್ನು ಎರಡು ಮಾಡಿ ಇಟ್ಟಿಲ್ಲ ನೀವು, ಜೋಡಿ ಜೋಡಿ ಮಾಡ್ಕೊಂಡು.
ಹಾಂ, ಇಲ್ಲ ಸರ್, ಇಲ್ಲ, ಇದು ಬೇರೆ ಬೇರೆನ ಸರ್.
ಇದ ಬೇರೆ ಅದ ಬೇರೆ ರೀ. ಹಾಂ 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 ಹಾಂ.
ಎರಡು ಕೂಡಿದಾಗ ಒಂದು ಸೆಟ್ ಸರ್ ಇದು. ಆಯ್ತು, ಔಷಧ ಹಾಕ್ರಿ.
ಇದ್ರೊಳಗೆ ರೀ ಯಾವ್ಯಾವ ಥರದ ಔಷಧಿಗಳನ್ನು ಹೊಡಿಬೋದು ನೀವು ರೀ?
ಫಂಗಿಸೈಡ್, ಪೆಸ್ಟಿಸೈಡ್ ಯಾವ ಬೇಕಾದ್ರೂ ಹೊಡಿಬೋದು ಸರ್. ಆರ್ಗಾನಿಕ್ನು ಹೊಡಿಬೋದು, ಗೋಮೂತ್ರ ಹಸ್ತಕ್ಕೂ ಹಾಕಿ ಸ್ಪ್ರೇನು ಮಾಡಿದೆ ಸರ್.
ಹ್ಞೂ ರೀ. ಹ್ಞೂ ರೀ. ಗೋಮೂತ್ರನೂ ಹೊಡಿತೀರಿ, ಬಳಸ್ತೀರಿ, ಎಲ್ಲದಕ್ಕೂ ಬಳಸ್ಬೋದು ರೀ.
ಎಲ್ಲಾನು ಸರ್, ಇದೇ ಇದೆ ಅಂತಿಲ್ಲ ಸರ್. ಹಾಂ ಸರ್, ಎಲ್ಲ ಈಗ ನಾವು ಮ್ಯಾನುವಲ್ ಆಗಿ ಏನು ಪಂಪಿ ಹಾಕಿ ಯೂಸ್ ಮಾಡಿ ಸ್ಪ್ರೇ ಮಾಡ್ತೇವೆ ನೋಡಿ ಸರ್, ಅದೇ ಥರನೇ ಎಲ್ಲ ಥರ ಔಷಧಿನೂ ಸಿಂಪಡಣೆ ಮಾಡ್ತಾರೆ ಸರ್.
ಹ್ಞೂ ರೀ. ಸಿಂಪರಣೆ ಮಾಡ್ತೀರಿ.
ಹಾಂ,
ಬೆಳೆ ಯಾವುದು ಅದು ಇದು ಏನಾದ್ರು ವ್ಯತ್ಯಾಸ ಅಂಥ ಬೆಳೆಗೂ ಹಾರುವಂಗಿಲ್ಲ ಅನ್ನೋದೇನಿಲ್ಲ, ಎಲ್ಲ ಬೆಳೆಗೂ ಮಾಡ್ತೀರಿ, ಸ್ಪ್ರೇ ಮಾಡ್ತೀರಿ.
ಯಾವುದೇ ಥರ ಇಲ್ಲ ಸರ್, ಯಾವ ಬೆಳೆನೂ ಆ ಇಲ್ಲ ಅಂತಾರೆ ಸರ್. ಎಲ್ಲ ಬೆಳೆಗೂ ಸ್ಪ್ರೇ ಮಾಡ್ತಾರೆ, ಎಲ್ಲ ಬೆಳೆಗೂ ಸ್ಪ್ರೇ ಮಾಡ್ತಾರೆ. GPS ಮುಖಾಂತರ ಅವ್ರ ಲ್ಯಾಂಡ್ ಮಾಪಣೆ ಮಾಡಿ ಅದೇನು ಇದೈತೆ ನೋಡಿ ಸರ್.
ಹ್ಞೂ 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 ರೀ. ಹ್ಞೂ ರೀ.
ಆಯ್ತು, ನೀರು ಹಾಕಿರಿ.
ಈ ಒಂದು ಎಕರೆಗೆ ಇಂತಿಷ್ಟು ಅಂತೇಳಿ ಏನಾದರೂ ಮಾಹಿತಿ ಐತ್ರಿ ನಿಮಗೆ? ಮಾಹಿತಿ ಕೊಡ್ತೀರಿ ಇದ್ರಾಗ ರೀ?
ಹೆಂಗೆ ಸರ್?
ಒಂದು ಎಕರೆಗೆ ಇಂತಿಷ್ಟು ರೇಟ್ ತೊಗೋತೀರಿ ಅನ್ನುವಂಥದ್ದು ಏನಾರ ಮಾಹಿತಿ?
ನಾವು ಒಂದು ಎಕರೆಗೆ 550 ರೂಪಾಯಿ ತಗೋತಾ ಇದ್ದೀವಿ ಸರ್.
ಹಾಂ ಹಾಂ ರೀ.
ಹಾಂ ಸರ್, ಎಕ್ಸ್ಟ್ರಾ ಏನಿಲ್ಲ ಸರ್,
ಮತ್ತೇನು ರೀ ಎಕ್ಸ್ಟ್ರಾ ಚಾರ್ಜಸ್ ರೀ? ಅವರು ಎಲ್ಲ ಔಷಧಿಗಳು ಎಲ್ಲ ಅವರು.
ಔಷಧಿ ಅಷ್ಟೇ ಸರ್. ನಾವು ಬರೇ ಅವ್ರು ನೀರು 1 ಎಕರೆಗೆ ಒಂದು ಕೊಡ ಸರ್, 11 ಲೀಟ್ರ್ ನೀರು ಸರ್.
ಹ್ಞೂ ರೀ. ಹ್ಞೂ ರೀ.
1 ಎಕರೆಗೆ 11 ಲೀಟ್ರ್ ನೀರು ಔಷಧಿ ಅಷ್ಟು ಕೊಟ್ಟರೆ ಸಾಕು ಸರ್ ಅವ್ರು.
ಹ್ಞೂ ರೀ. ಹಾಂ ರೀ. ಹಾಂ ಹ್ಞೂ ರೀ. ಅವ್ರು ನೀರೆಲ್ಲ ಹಿಂಗೆ ತರ್ಬೇಕು ರೀ. ಔಷಧಿಗಳನ್ನ ನೀವೇ ತಗೋತೀರ, ಅವರೇ ತಂದಿರ್ತಾರೆ?
ಇಲ್ಲ ಇಲ್ಲ ಸರ್, ಅವ್ರದ್ದೇ ಸರ್.
ಔಷಧ ಅವ್ರದ್ದು ರೀ,
ಆ ಬೆಳೆಗೆ ಯಾವ ಥರ ಬೇಕು ಔಷಧಿ ಅವ್ರು ರೈತರು ಕೊಟ್ರಂದ್ರೆ, ಆ ಬೆಳೆ ತಕ್ಕಂಗೆ ಔಷಧಿ ಕೊಟ್ರಂದ್ರೆ ನಾವು ಅದನ್ನ ಹಾಂ ನಾವು ಬರೋ ಬಾಡಿಗೆನೂ ಆಯ್ತು ಸರ್, ನಾವು ಸ್ಪ್ರೇ ಮಾಡೋದು ಎರಡು ಕೂಡ 550 ರೂಪಾಯಿ 1 ಎಕರೆ
ಅವ್ರು ತಂದು ಇಟ್ಕೊಬೇಕು ರೀ. ಹ್ಞೂ, ಬಾಡಿಗೆ ಒಳಗೆ ಬಂದು ಈ ಥರ ಸ್ಪ್ರೇ ಮಾಡಕ್ಕಿರಿ. ಹ್ಞೂ ಹ್ಞೂ ರೀ. ಅಂದ್ರೆ ನಿಮ್ಮ ಪ್ಲೇಸ್ಲಿಂತ್ರ ರೈತರ ಹೊಲ ಭಾಳ ದೂರ ಇದ್ದಾಗ ಕೆಲವೊಂದಿಷ್ಟು ಏನಾರ ವ್ಯತ್ಯಾಸ ಬರ್ತೈತೆ ರೀ?
ಬರ್ತದೆ ಸರ್. ಹಾಂ, ವ್ಯತ್ಯಾಸ ಅಂತ ಇಲ್ಲ ಸರ್.
ವ್ಯತ್ಯಾಸ.
ಈ ವ್ಯತ್ಯಾಸ ನಮಗೆ ಮಿನಿಮಮ್ ಇಷ್ಟು ಏರಿಯಾ ಕೊಟ್ರಂದ್ರೆ, ಹಾಂ ಈ ಸದ್ಯ ಒಂದು 50 ಕಿಲೋಮೀಟ್ರ್ ಇತ್ತಂದ್ರೆ ಮಿನಿಮಮ್ ಒಂದು 25 ಎಕರೆ ಕೊಡ್ಬೇಕು ಸರ್ ಲ್ಯಾಂಡ್.
ಹ್ಞೂ ರೀ. ಅದ ಇಷ್ಟು ರೇಟ್ ರೀ. ಕೆಲವೊಂದು ದೂರ ಇತ್ತು. ಹಾಂ, ಅದಕ್ಕೆ ಹಾಂ, ಅಂದ್ರೆ ನಿಮ್ಗೆ ಅಲ್ಲಿ ಬಂದಕ್ಕೂ ಒಂಥರ ವ್ಯವಹಾರ ಚಲೋ ಆಗತ್ತೆ ಅನ್ನೋ ಒಂದು ಇದು ಉದ್ದೇಶ ರೀ.
ಹಾಂ ಹಾಂ ಬಂದಿದ್ದಕ್ಕೂ ನಮಗೆ ಹಾಂ ಚೆನ್ನಾಗುತ್ತೆ.
ಬಟ್
ಇಲ್ಲಾಂದ್ರೆ ರೈತರಿಗೆ ಹಂಗೆ ನಾವು ಅವ್ರಿಗೆ ಎಕ್ಸ್ಟ್ರಾ ಬಾಡಿಗೆ ತೊಗೊಳಿದ್ರೆ ಆ ಥರ ಏನಿಲ್ಲ ಸರ್.
ಹ್ಞೂ ರೀ.
ಯಾಕಂದ್ರೆ ರೈತರಿಗೆ ಇದೇ ಕೊಡೋಕೆ ವಜೆ ಆಗ್ತದೆ ಸರ್.
ಹ್ಞೂ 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 ಹ್ಞೂ.
ಹಾಂ, ಮತ್ತು ಅವ್ರಿಗೆ ಯಾಕೆ ಅವ್ರ ಕಡೆ ನಾವು ಹೆಚ್ಚಿಗೆ ಕಾಸು ತೊಗೊಳೋದು ಬೇಡ ಅಂತೇಳಿ ರೈತರಿಗೆ.
ಇಷ್ಟಕ್ಕ ಇದನ್ನು ಮಾಡಕತ್ತೀರಿ.
ಹಾಂ ಸರ್, ಕೆಪಾಸಿಟಿ ಅದ
ಇದು ಎಷ್ಟು ವೇಟ್ ಹೊರ್ತೈತ್ರಿ ಇದು ರೀ?
11 ಲೀಟ್ರ್ ಸರ್.
11 ಲೀಟ್ರ್ ರೀ.
11 kg 11 litre.
11 litre 11 kg ರೀ.
ಹಾಂ, 11 kg ಹಾಕ್ರಿ, 11 ಲೀಟ್ರ್ ಹಾಕ್ರಿ.
ಹ್ಞೂ ಹಾಂ ಹಾಂ ರೀ.
kg ಅಂದ್ರೆ ಏನಾದ್ರು ಕಡಿಮೆ ಆಗುತ್ತೆ ಸರ್, ಜಾಸ್ತಿ ಆಗುತ್ತೆ kg ಒಳಗೆ.
ಹೌದು ರೀ, ಜಾಸ್ತಿ ಆಗುತ್ತೆ kg ಒಳಗೆ.
ಹಾಂ, ಇದು 11 ಲೀಟ್ರ್ ಅಂದ್ರೆ ಇದ್ರ ಮೇಲೆ ಅಷ್ಟೇ ಹೋಗುತ್ತೆ ಸರ್.
ಹ್ಞೂ ಹ್ಞೂ.
GPS ಅಷ್ಟೇ.
ಇದು ಮಳೆ ಹನಿ ಸಿಡಿಯೋ ಸಂಬಂಧ ಈ ಥರ ಇಲ್ಲೆಲ್ಲ ನೀರು ಸಿಡಿಬೋದು ರೀ.
ಇದು ಉಳಿದಿದ್ದೇನು ವಾಟರ್ ಪ್ರೂಫ್ ಇರುತ್ತೆ, ಅದೇನು ಪ್ರಾಬ್ಲಮ್ ಇಲ್ಲ. ಅದಕ್ಕೆ ನಡೀತದೆ.
ಇಲ್ಲೆಲ್ಲ ಸ್ಪ್ರೇ ಯಾವ ಇದ್ರಾಗ ಆಗತ್ತೆ ರೀ? ಯಾವ ಮುಟ್ರಿ
ಇಲ್ಲ ಇಲ್ಲ ಇಲ್ಲಿ ತಳಗಾಗುತ್ತಲ್ಲ ಸರ್, ಬುಡುಕ್ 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 ತಳಗಾಗುತ್ತೆ ನೋಡಿ ಸರ್.
ಇದು ರೀ.
ಹಾಂ ಸರ್, ಹಾಂ ಬಂತಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ. ಇಲ್ಲಿ ಪೈಪ್ ಬಂದವಲ್ಲ ರೀ.
ಹಾಂ ಸರ್,
ಹ್ಞೂ ಹ್ಞೂ.
ಇದೇನಂತ ನಾನು
ಇದು ರಿಮೋಟ್ ಅದನ್ನು ಎಷ್ಟು ದೂರವರೆಗೆ ಮೇಂಟೈನ್ ಮಾಡ್ತೈತೆ ರೀ?
ಇದು 1 ಕಿಲೋಮೀಟರ್ ತನಕ ಹೋಗುತ್ತೆ ಸರ್, ಅದು ಸೆಂಟ್ರ್ ನಿಂತು ಸರ್.
1 ಕಿಲೋಮೀಟ್ರ್. ನೋಡಿರಿ, ಡ್ರೋನ್ದಿಂದ ಔಷಧ ಸಿಂಪಡಣೆ ಮಾಡೋಕೆ ಈ ಥರದ ಎಲ್ಲ ಒಂದು ಇದ್ರ ಬಗ್ಗೆ ಇರುವಂಥ ಎಲ್ಲ ಮಾಹಿತಿಯನ್ನು ನೀವು ತೋರಿಸಿದ್ದೀನಿ ನೋಡಿರಿ. ಅದರ ಒಂದು ಉಪಯೋಗ ರೈತರಿಗೆ ಭಾಳಷ್ಟು ಆಗಲಿ, ಎಲ್ಲ ರೈತರಿಗೂ ಇದೊಂದು ಬಹಳ ಸಹಕಾರಿಯಾಗಲಿ, ಇನ್ನಷ್ಟು ಹೆಚ್ಚು ಹೆಚ್ಚಿನ ಒಂದು ಅನುಕೂಲತೆಗಳ ರೈತರಿಗೆ ಸಿಗಲಿ, ಈ ಥರದ ಉಪಯೋಗನ ಎಲ್ಲ ರೈತರಿಗೂ ಬಳಸ್ಕೊಂಡಂಗಾಗಲಿ. ನೋಡಿರಿ, ಈ ಥರದ ಒಂದು ಉಪಯೋಗ ನಿಮ್ಗೆ ಅವಶ್ಯಕತೆ ಬೇಕಾದಾಗ ಈ ಒಂದು ಸ್ಕ್ರೀನ್ ಮ್ಯಾಗ ಈ ಡ್ರೋನ್ದವ್ರದ್ದು ನಂಬರ್ ಇರ್ತೈತಿ, ಅದಕ್ಕೆ ಮಾಹಿತಿ ಕೇಳ್ಕೊರಿ. ಇನ್ನಷ್ಟು ಹೆಚ್ಚಿನ ಮಾಹಿತಿ ತೊಗೊಂಡು ಈ ಥರದ ಒಂದು ಉಪಯೋಗ ಎಲ್ಲ ರೈತರು ಪಡ್ಕೋಬೇಕು. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.